ಫೋಟೋ ಬೇಕಾಗಿಲ್ಲ. ಅವ್ನು ಬಂದ್ರೆ.
ಕೇಳಿದ್ರಲ್ಲ ವೀಕ್ಷಕರೇ, ಪ್ರತಿಯೊಬ್ಬರೂ ಆನೆಗಳನ್ನ ನೋಡುವಂಥ ಖುಷಿನಲ್ಲಿ ಅದ್ರ ಹೆಸರನ್ನ ಕೂಗಿ ಕೂಗಿ ಅದರ ಸೊಂಡ್ಲನ್ನ ಎತ್ತಿಸ್ತಾನೆ ಇರ್ತಾರೆ. ಇದರಿಂದ ಏನೂ ಬೇಜಾರಿಲ್ಲ, ಯಾರಿಗೂ ಎಲ್ಲರೂ ಕೂಡ ಖುಷಿನೇ. ಆದರೆ ಇದರಿಂದ ಎಷ್ಟು ನೋವಾಗುತ್ತೆ ಆನೆಗೆ ಅನ್ನೋದನ್ನ ಸ್ವಲ್ಪನಾದ್ರು ನಿಮಗೆ ಅರಿವಿರಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರೂ ಬನ್ನಿ, ಖುಷಿಯಿಂದ ಆನೆಗಳನ್ನ ತಾಲೀಮ್ ನಡೆಸೋದನ್ನ ನೋಡಿ ಖುಷಿಯಾಗುತ್ತೆ. ಗಜಪಡೆಗಳು ಸಾಲಾಗಿ ಹೋಗೋದನ್ನ ನೋಡೋಕ್ಕೆ ಅಂತ ನಾನಾ ಊರುಗಳಿಂದ ಬಂದಿರ್ತೀರ, ಎಲ್ಲ ನೋಡ್ತೀರಾ, ವಿಡಿಯೋ ಮಾಡ್ತೀರಾ, ಫೋಟೋ ತೆಗಿತೀರಾ. ಫ್ಲ್ಯಾಶ್ಗಳನ್ನ ಯೂಸ್ ಮಾಡಬೇಡಿ ಮಾಡಬೇಡಿ ಅಂತ ಹೇಳ್ತೀವಿ, ಆದರೂ ಕೂಡ ಮಾಡ್ತೀರಾ. ಆ ಫ್ಲವರ್ಗಳನ್ನ ಮಾವುತ್ರ ಕೈಲಿ ಕೊಟ್ಟರೆ ಅವರೇ ಕೂಡ ಅದ್ರ ಮೇಲೆ ಹಾಕ್ತಾರೆ. ಆನೆ ನೋಡೋದಕ್ಕೆ ತುಂಬ ಚೆನ್ನಾಗೂ ಕೂಡ ಕಾಣುತ್ತೆ. ಅದನ್ನು ಬಿಟ್ಟು ದೂರದಲ್ಲಿ ನಿಂತ್ಕೊಂಡು ಎಸಿತೀರಾ. ಸಪೋಸ್ ಮಿಸ್ ಆಗಿ ಏನಾದ್ರು ಅದು ಕಣ್ಣಿಗೆ ಬೀಳ್ತು ಅಂತಂದರೆ ಆನೆಗಳು ರಾಂಗ್ ಆಗುತ್ತೆ. ಅದಲ್ದಂತೆಯೇ ನೀವು ಪ್ರಶಾಂತ, ಬಲರಾಮ, ಭೀಮಾ ಅಂತ ಅದ್ರ ಆನೆಗಳ ಹೆಸರನ್ನ ಕೂಗ್ತೀರಾ, ಜೋರು ಜೋರಾಗಿ ಜೋರು ಜೋರಾಗಿ ಕೂಗ್ತಾ ಇರ್ತೀರಾ. ನಿಮ್ಮ ಮನಸ್ಸು ಬೇಜಾರಾಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಆನೆ ಕಿವಿನ ಜೋರಾಗಿ ಪ್ರೆಸ್ ಮಾಡಿ ಕೋಲಿಂದ ಮೇಲ್ಗಡೆಯಿಂದ ಮೀಟ್ತಾ ಇರ್ತಾರೆ. ಅದಕ್ಕೆ ಪೇಯ್ನ್ ಕೊಟ್ಟಾಗ ಸೊಂಡ್ಲುನ ಮೇಲೆತ್ತುತ್ತೆ. ಅರಮನೆ ಆವರಣದಿಂದ ಅದು ಆಚೆ ಬಂದು ಬನ್ನಿಮಂಟಪ ತನಕ ಹೋಗಿ ಮತ್ತೆ ವಾಪಸ್ ಹೋಗಬೇಕು. 365 ದಿನ ಅದು ಆನೆಗಳು ಕಾಡಲ್ಲಿ ರಾಜಾರೋಷವಾಗಿ ತಿರುಗಾಡ್ಕೊಂಡಿದ್ದನ್ನ ಅರಮನೆ ಆವರಣಕ್ಕೆ ತಂದು ಅದಕ್ಕೆ ಜವಾಬ್ದಾರಿ ಕೊಟ್ಟಿರ್ತಾರೆ. ಸೊ ಈ ಗಾರೆ ನೆಲದ ಮೇಲಿಂದ ಟಾರ್ ರೋಡ್ ಮೇಲೆ ನಡ್ಕೊಂಡು ಹೋಗ್ಬೇಕಾದ್ರೆ ಅದಕ್ಕೆ ಕಾಲಿಗೆ ಎಷ್ಟು ನೋವಾಗ್ತಾ ಇರುತ್ತೆ. ನೀವು ಪದೇ ಪದೇ ಪ್ರಶಾಂತ, ಭೀಮಾ ಅಂತ ಹೇಳಿ ಅದ್ರ ಸೊಂಡ್ಲನ್ನ ಎತ್ತಿಸ್ತಾ ಇರ್ತೀರಾ. ಸಾಕಷ್ಟು ಜನ ನಾನಾ ಊರುಗಳಿಂದ ಬರ್ತಾ ಇದ್ದೀರಾ. ಜನಸಂಖ್ಯೆ ಸಿಕ್ಕಾಪಟ್ಟೆ ಇದೆ, ಕಂಟ್ರೋಲ್ ಮಾಡೋಕೆ ತುಂಬಾ ಕಷ್ಟ ಆಗ್ತಾ ಇದೆ. ದಯವಿಟ್ಟು ಫ್ಲಾಶ್ ಲೈಟ್ ಯೂಸ್ ಮಾಡಂತೆ ವಿಡಿಯೋ ಮಾಡಿ.